ಬಹುಶಃ ನಾನು ಎಲ್ಲರಿಗೂ ಕೂಡ ನನ್ನ ಪರವಾಗಿ, ರಾಜ್ಯ ಜನತೆಯ ಪರವಾಗಿ, ಬಿ ಸಿ ಸಿ I ಏರ್ಪಡಿಸಲ್ಪಟ್ಟಂತಹ, ದುಬೈ ಏರ್ಪಡಿಸಲ್ಪಟ್ಟಂತಹ ಬ್ಯಾರಿ ಮೇಳದ ಆ ಸಂಘಟಕ ಎಲ್ಲ ಪರ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ. ಇಲ್ಲಿ ಭಾಗವಹಿಸುವಂತೆಲ್ಲ ಈ ನಮ್ಮ ಸ್ಟಾಲ್ಗೇನು ಹಾಕಿದ್ದಾರೆ ಅವರೆಲ್ಲ ಕೂಡ ಅಭಿನಂದನೆ. ಜೊತೆ ಇಲ್ಲಿಯ ವಾಲಂಟಿಯರ್ಸ್ನವರ ಬಿ ಸಿ ಸಿ ಐದನ್ನು ನೇತೃತ್ವ ವಹಿಸಿದ್ದು ಕೂಡ ದುಬೈಯ ಎಲ್ಲ ವಾಲಂಟಿಯರ್ ಸ್ವಯಂ ಪ್ರೇರಿತವಾಗಿ ಕಳೆದ ಹಲವಾರು ತಿಂಗಳಿಂದ ಇದಕ್ಕೆ ಅವಿರತವಾಗಿ ಶ್ರಮಪಟ್ಟು ಯಶಸ್ವಿಗೊಳಿಸಿರುವುದು ಅದು ಬ್ಯಾರಿ ಸಮುದಾಯದ ಸಂಘಟನೆ ಶಕ್ತಿಯನ್ನು ಇವತ್ತು ತೋರಿಸಿಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಎಲ್ಲರ ಸಹಕಾರ ಬಹುಶಃ ಇದಕ್ಕೆ ಬ್ಯಾರಿ ಚೇಂಬರ್ ಕಾಮರ್ಸ್ ಮಾಡೋದಿದ್ರು ಕೂಡ ಎಲ್ಲ ಜಾತಿ, ಎಲ್ಲ ಮತ್ತು ಎಲ್ಲ ವರ್ಗದವು ಸಂಪೂರ್ಣವಾದ ಪ್ರೋತ್ಸಾಹ, ಸಂಪೂರ್ಣ ಸಹಕಾರ ಬಹುಶಃ ಇದಕ್ಕೆ ಇವತ್ತು ಕೊಟ್ಟು ಒಂದು ಸೌಹಾರ್ದತೆಯ, ಒಂದು ಪ್ರೀತಿಯ, ಸೋದರತೆಯ ಬ್ಯಾರಿ ಮೇಳ ಪರಿವರ್ತನೆ ಮಾಡಿದ್ದಕ್ಕೆ ಮತ್ತೆ ನನ್ನ ಸಂಘಟಕರಿಗೆ ವಿಶೇಷ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ.
ಸಲಾಮ್ ಅಲೈಕುಮ್. ನಾನು ಎಸ್ಪೆಷಲಿ ಇವತ್ತು ಬೆಳಗ್ಗೆ ದುಬೈನಲ್ಲಿ ಇದ್ದೇನೆ. ಬ್ಯಾರಿ ಮೇಳ ಅಂತ ಎವ್ರಿ ಇಯರ್ ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ. ಎಲ್ಲರೂ ಗೆಟ್ ಟುಗೆದರ್ ಆಗಿ ದಕ್ಷಿಣ ಕನ್ನಡ ಎಲ್ಲ, ಮಂಗಳೂರು ಡಿಸ್ಟಿಕ್, ಉಡುಪಿ ಡಿಸ್ಟಿಕ್ ಮತ್ತು ಎಲ್ಲ ಜನರು ಇಲ್ಲಿ ಬಂದು ಒಂದು ಎಲ್ಲರೂ ಅವರವರು ಸ್ಟಾಲ್ನಲ್ಲಿ ಹಾಕಿ ಅವರವ್ರದ್ದು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿ ದುಬೈನಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ ಮತ್ತು ಎಸ್ಪೆಷಲಿ ನಮ್ಮ ಭಾರತ ದೇಶಕ್ಕೆ, ನಮ್ಮ ಕರ್ನಾಟಕಕ್ಕೆ ಇದು ಒಂದು ಒಳ್ಳೆ ಮೆಸೇಜ್ ಇದೆ. ಅದ್ರ ಸಲುವಾಗಿ ನಾನು ಇವತ್ತು ದುಬೈಗೆ ಬಂದೇನೆ. ತಮ್ಮೆಲ್ಲರಿಗೆ ಮತ್ತು ಬ್ಯಾರಿ ಮೇಳಗೆ ಮತ್ತು ಎಲ್ಲ ಆರ್ಗನೈಸೇಷನ್ಸ್ಗೆ ಎಲ್ಲರಿಗೆ ನಾನು ತುಂಬ ತುಂಬ ಧನ್ಯವಾದ ಹೇಳ್ತೇನೆ.
ಇವತ್ತು ನಾವು ದುಬಾಯಿಯ ಈ ಮೈದಾನದಲ್ಲಿದ್ದೇವೆ. ಬ್ಯಾರಿ ಸಮ್ಮೇಳನ ಬಹಳ ವಿಜೃಂಭಣೆಯಾಗಿ ನಡೀತಾ ಇದೆ. ಬಹಳ ಸಂತೋಷ ಆಗ್ತಾ ಇದೆ. ಬಹುಶಃ ಮಾತು ಬ್ಯಾರಿಗಳು ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಕನ್ನಡಿಗರು ಇಲ್ಲಿ ಸೇರಿದ್ದಾರೆ. ತುಳುನಾಡಿನ ತುಳು ಮಕ್ಕಳು ಇಲ್ಲಿ ಸೇರಿದ್ದಾರೆ.